Honnavar ತಾಲೂಕಿನ ಹೇರಂಗಡಿ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೆ ಗ್ರಾಮ ಸಭೆಯಲ್ಲಿ ಅಧ್ಯಕ್ಷೆ ಮೇರಿ ಬನಿಪಾಸ್ ಡಯಾಸ್ ಗ್ರಾಮಸ್ಥರ ಸಮಸ್ಯೆಗಳಿಗೆ ಉತ್ತರಿಸುವ ಬದಲು ನನಗೂ ಇದಕ್ಕೂ ಸಂಬಂಧವಿಲ್ಲ ಅನ್ನೋ ಹಾಗೆ ಮೌನಕ್ಕೆ ಶರಣಾಗಿದ್ದರು. Honnavara ತಾಲೂಕಿನ ಹೇರಂಗಡಿ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು, ರೈತರು ಹಾಗೂ ಗ್ರಾಮಸ್ಥರು ಚರ್ಚೆಯಲ್ಲಿದ್ದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೇರಿ ಬನಿಪಾಸ್ ಡಯಾಸ್ ಮಾತ್ರ ಸಭೆಗೂ ನನಗೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಮೌನಕ್ಕೆ ಶರಣಾಗಿದ್ದರು.
ಈಗೇನೋ ಲೈನ್ ವರ್ಕ್ ನಡೀತಾ ಇದೆ ಅಂತ ಹೇಳಿದ್ದಾರೆ. ಈ ಕಡೆಯಿಂದ ಕೊಟ್ಟರೆ ಸ್ವಲ್ಪ ಅನುಕೂಲ ಆಗ್ತದೆ ಈ ಭಾಗದ ಜನರಿಗೆ. ನೀವು ಮತ್ತದು ಕಾರವಾರದಿಂದ ಕುಮಟಾ ಅಲ್ಲಿಂದೆಲ್ಲ ಬರ್ಬೇಕಾದ್ರೆ ಆ ಲೈನ್
ಮತ್ತೆ ನಮ್ಮ ಇಲ್ಲಿ ಟಿ ಸಿದವ ಕನಿಷ್ಠ ಒಂದು ನೂರು ಇನ್ನೂರು ಮೋಟರ್ ಕಲೆಕ್ಷನ್ ಹೋಗೋದೇನೋ. ಟಿ ಸಿನ ದಯವಿಟ್ಟು ಚೇಂಜ್ ಮಾಡಿ. ಯಾಕೆ ಕೇಳಿದ್ರೆ ಈಗ ಹಳ್ಳಕ್ಕೆ ಹೋಯ್ತು ಎಲ್ಲಿ ಸರ್, ನೀವು ಹೊನ್ನಾರ ಅಬ್ಕಾರಿ ಇಲಾಖೆಯಿಂದ ಬಂದಿರಲ್ಲ, ನೀವು ಹೊನ್ನಾವರಿಂದ ಗೇರ್ಸೊಪ್ಪದಾಗ ಎಲ್ಲೆಲ್ಲ ಲೈಸೆನ್ಸ್ ಕೊಟ್ಟಿದ್ದೀರಿ, ಎಷ್ಟು ಅಂಗಡಿ ಕೊಟ್ಟಿದ್ದೀರಿ?
ಪ್ರಸಕ್ತ ಸಾಲಿನ ಖರ್ಚು ವೆಚ್ಚಗಳ ವರದಿ ವಾಚಿಸುವುದರ ಮೂಲಕ ಸಭೆಯನ್ನು ಆರಂಭಿಸಲಾಯಿತು. ಇನ್ನೂ ಕಾರ್ಯಕ್ರಮದಲ್ಲಿ ಪಶುಸಂಗೋಪನೆ ಇಲಾಖೆ, ಕೃಷಿ ಇಲಾಖೆ, ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ, ಕಂದಾಯ ಇಲಾಖೆ, ಹೆಸ್ಕಾಂ ಇಲಾಖೆ ಹಾಗೂ ಅಬಕಾರಿ ಇಲಾಖೆ ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಿದ್ದರು. ವಿವಿಧ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆಯಲ್ಲಿರುವ ಸರ್ಕಾರದ ಸೌಲಭ್ಯಗಳು ಹಾಗೂ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ಮಾಹಿತಿ ನೀಡಿದರು. ಈ ವೇಳೆ ಕೆಲ ರೈತರು ತಮ್ಮ ಸಮಸ್ಯೆಯನ್ನು ಹಾಗೂ ಬೇಡಿಕೆಗಳನ್ನು ಅಧಿಕಾರಿಗಳ ಗಮನಕ್ಕೆ ತಂದು ಪರಿಹರಿಸುವಂತೆ ಬೇಡಿಕೆಯಿಟ್ಟರು. ಕೆಲ ಅಧಿಕಾರಿಗಳ ಜೊತೆಗೆ ಗ್ರಾಮಸ್ಥರು ವಾಗ್ವಾದಕ್ಕೆ ಇಳಿದಿದ್ದರು. ಒಂದು ಕಡೆ ಅಧಿಕಾರಿಗಳು ಮತ್ತು ಗ್ರಾಮಸ್ಥರ ನಡುವೆ ವಾದಗಳು ನಡೆಯುತ್ತಿದ್ದರೆ ಸದಸ್ಯರು ಮಾತ್ರ ಮಾತನಾಡಿ ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸಿದರು. ಆದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೇರಿ ಮಾತ್ರ ಸಭೆಯಲ್ಲಿ ಸಮಸ್ಯೆಗಳನ್ನು ಆಲಿಸುವುದಿರಲಿ ಒಂದು ಮಾತು ಕೂಡ ಆಡದೆ ಸುಮ್ಮನೆ ಕುಳಿತಿದ್ದು ಜನರ ಅನುಮಾನಕ್ಕೆ ಕಾರಣವಾಗಿತ್ತು.
ನೋಡಿ, ನಮ್ಮ ದೊಡ್ಡ ರೈತರು ಇದ್ದಾರೆ, ಅವರಿಗೆ ಬರಲಿಲ್ಲ.
ಇದ್ದಾರೆ. ಪೂರ್ಣ ಹೋಗಿದೆ. ನಾನು ನಾನೇ ಸ್ವತಃ ಬಂದು ಅರ್ಜಿ ಕೊಟ್ಟಿದ್ದೇನೆ, ಪಂಚಾಯತ್ಗೂ ಹೇಳ್ತೇನೆ, ಎಲ್ಲ ಕಡೆ ಹೇಳ್ತೇನೆ, ಏನೋ ಒಂದು ರೂಪಾಯಿನೂ ಬಂದಿಲ್ಲ. ಅದು ಸುಮ್ಮನೆ ಸುಮ್ಮನೆ ಹೇಳೋದು, ಯಾವುದು ಪ್ರಯೋಜನ ಅಂತದ್ದು. ಇಲ್ಲ, ನಮಗೆ ಐನೂರ ನಲ್ವತ್ತಂತ ಹೇಳಿದ್ದಾರೆ, ಐವತ್ತು ಐನೂರ ನಲ್ವತ್ತಂತ ಹೇಳಿದ್ದಾರೆ. ಅದು ಹೋದ ವರ್ಷ ಐನೂರು
ನಾವು ಬಂದು ಅರ್ಜಿ ಕೊಟ್ಟ ನಂತರ ನೀವು ಬರೋರು
ಏ ಅದು ಅದು ಆಗಿಲ್ಲ. ಅದು ನಾನು ಹೋದ ವರ್ಷ ನಾನೇ ಕೊಟ್ಟಿದ್ದೆ ಅರ್ಜಿ ಸರ್. ನನ್ನ ನನ್ನ ಅರ್ಜಿ ಇದೆ ನನಗೆ ಹೋದ ವರ್ಷ.
ಅಲ್ಲ ಸರ್.
ರಾಮ್.
ಈ ಮಳೆ ನಿಮ್ಮ ಕೆಳಕ ಬತ್ತೆ, ನಮ್ಮ ಕೆಳಕ ಬರ್ತದೆ ಮಳೆ ನಿಮ್ಮ ಕೆಳಕ ಬರಬೇಡಿ ಸೀಮಿತವಾಗಿ. ಇಲ್ಲ ಅಂದ್ರೆ ಈ ಕಳ್ಳಬಟ್ಟಿ ಮಾರಾಟ ಮಾಡ್ತಾರಲ್ಲ ಅವ್ರಿಗೆ ಹೊಟ್ಟೆ ಮೇಲೆ ಹೊಡ್ಕೋಬೇಡಿ, ಪಾಪ ಅವರು ಒಂದು ಹತ್ತು ರೂಪಾಯಿ ದುಡ್ಡು ತಿನ್ಲಿ, ನೀವು ತಿನ್ನೋದಲ್ಲ ಅವ್ರು ತಿನ್ಲಿ.
ಇನ್ನೂ ಸಭೆಯ ಬಳಿಕ ಮೇರಿ ನುಡಿಸಿರಿ ವಾಹಿನಿ ಪ್ರತಿನಿಧಿ ಕೇಳಿದ ಪ್ರಶ್ನೆಗೂ ಉತ್ತರಿಸಲು ತಡವರಿಸಿದರು. ಕೊನೆಗೂ ಹಾಗೂ ಹೀಗೂ ಮಾತನಾಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೇರಿ ಬನಿಪಾಸ್ ಡಯಾಸ್, ಎಲ್ಲರೂ ಕೂಡ ಮಾತನಾಡುತ್ತಿದ್ರು, ನಾವು ಮಾತಾಡ್ತಾ ಇದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಅದಕ್ಕೆ ಮಾತಾಡಿಲ್ಲ. ಗ್ರಾಮಸ್ಥರು ಕೂಡ ಸಾಕಷ್ಟು ಸಮಸ್ಯೆಗಳನ್ನು ನೀಡಿದ್ದಾರೆ. ಬರುವ ಸಭೆಯಲ್ಲಿ ಮತ್ತು ಆ ಸಮಸ್ಯೆಗಳನ್ನ ಮರುಕಳಿಸದಂತೆ ಸಾಧ್ಯವಾದಷ್ಟು ಪರಿಹರಿಸುತ್ತೇವೆ ಎಂದು ಸಬೂಬು ನೀಡಿದರು.
ನಾವು ಬೇರೆ ಇದರಲ್ಲಿ ನಾವು ಮಾತಾಡ್ತೀವಿ, ಈ ಸಾಮಾನ್ಯ ಸಭೆ ಆಗಲಿ ಏನಾರು ಫಂಕ್ಷನ್ ಆದರೂ ಮಾತಾಡ್ತೀವಿ. ಇವತ್ತು ಗ್ರಾಮ ಸಭೆಯಲ್ಲಿ ಇವರು ಚರ್ಚೆಯಲ್ಲಿ ಜಾಸ್ತಿ ಮತ್ತು ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ನಾವು ಆ ಇದರಲ್ಲಿ ಮತ್ತು ನಾವು ಏನೂ ಅವ್ರದ್ದು ಸಮಸ್ಯೆಯನ್ನು ಆಲಿಸೋದಿಲ್ಲ, ಆ ವಿಷಯದಂತೂ ಅಲ್ಲ, ನಾವು ಹಾಗಿಲ್ಲ, ನಾವು ಜನರ ಇದಕ್ಕಾಗಿ ಇರೋದು. ನಾವು ಏನು ಅವರ ಕಷ್ಟಕ್ಕೆ ನಾವು ಸಹಾಯ ಮಾಡ್ತೀವಿ ಅಧ್ಯಕ್ಷರಾಗಿ. ಯಾವತ್ತೂ ನಾವು ಇವತ್ತು ಮಾತಾಡದೇ ಇಲ್ಲ, ಅವರು ಯಾವ ನಮ್ಮ ಗಮನಕ್ಕೆ ಇದಿಲ್ಲ ಅಂತ ಹೇಳಿ ನಾವು ಅವ್ರಿಗೆ ಬಿಟ್ಟು ಬಿಟ್ಟಿದ್ದೆ ಅಂತ ಆ ವಿಷಯ ಅಲ್ಲ. ನಾವು ಖಂಡಿತವಾಗಿ ಆ ಥರ ಅಲ್ಲ, ನಾವು ಜನರಿಗೆ ಯಾವತ್ತೂ ಸ್ಪಂದಿಸ್ತೀವಿ. ಅಲ್ಲಲ್ಲ, ಹಾಗಲ್ಲ, ನಾವು ಎಲ್ಲ ಸದಸ್ಯರು ಉಪಾಧ್ಯಕ್ಷರು ಅವ್ರು ಬೇರೆಯವರು ಮಾಡ್ಬೆ ಮಾತಾಡಬೇಕಿದ್ರೆ ನಾವು ಮಾತಾಡೋದು ತಪ್ಪಾಗುತ್ತೆ. ಯಾಕಂದರೆ ಎಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಅವ್ರು ಮಾತಾಡೋದು ನಾವು ಮಾತಾಡೋದು ಒಂದೇ. ಯಾಕಂದರೆ ನಾವು ಚರ್ಚೆ ಮಾಡ್ತೀವಿ, ಅಲ್ಲಿ ನಮ್ಮ ಸಾಮಾನ್ಯ ಸಭೆ ಎಲ್ಲೋ ಚರ್ಚೆ ಮಾಡ್ತಾರೆ, ಈಗೆಲ್ಲ ನಮ್ಮ ಬಾಡಿ ಎಲ್ಲ ಸೇರಿ ಚರ್ಚೆ ಮಾಡ್ತಾರಲ್ಲ.
ನಮ್ದು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಮಾಡಿಕೊಡ್ತೀವಿ. ಹೌದಾ? ಮತ್ತು ಕ ಪನ್ ನಮಗೆ ಪಂಚಾಯತಿ ಫಂಡಲ್ಲೂ ಕಡಿಮೆ ಬರುತ್ತಲ್ಲ ಪಂಚಾಯತಿ. ಈಗ ಫ್ರೀ ಆಫರ್ ಅಂತ ಹೇಳಿದ್ರು ನಮಗೆ ಅದರಲ್ಲಿ ನಮಗೆಲ್ಲ ಸಮಸ್ಯೆ, ಜನರ ಸಮಸ್ಯೆ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೆ, ಪಂಚಾಯತಿ ಅನುದಾನದಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡ್ತೇವೆ ಸರ್.
ನೋಡಿದ್ರಲ್ಲ, ಅಧ್ಯಕ್ಷರು ಮಾತನಾಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಮಾತನಾಡಲಿಲ್ಲವಂತೆ. ಇಡೀ ಸಭೆಯಲ್ಲಿ ಒಬ್ಬರಿಗಿಂತ ಮತ್ತೊಬ್ಬರು ಬೊಬ್ಬೆ ಹೊಡೆದು ಮಾತನಾಡುತ್ತಿದ್ರು. ಆವಾಗ ಅಧ್ಯಕ್ಷರಿಗೆ ಟೈಮ್ ವೇಸ್ಟ್ ಆಗಿಲ್ಲ ಅಂತ ಕಾಣಿಸುತ್ತೆ. ಇನ್ನು ಗ್ರಾಮಸಭೆಯಲ್ಲಿ ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸುವ ಬದಲು ಸುಮ್ಮನೆ ಕುಳಿತುಕೊಳ್ಳುವುದಾದರೆ ಸಭೆಗೆ ಯಾಕೆ ಬರಬೇಕು, ಮನೆಯಲ್ಲಿರಬೇಕು. ಸದಸ್ಯರಿಗೆ ಇರುವಷ್ಟು ಕನಿಷ್ಠ ಜ್ಞಾನ ಅಧ್ಯಕ್ಷರಿಗೆ ಇಲ್ಲ ಎಂದು ಗ್ರಾಮಸ್ಥರು ಮನದಲ್ಲೇ ಮಾತನಾಡಿಕೊಳ್ಳುವಂತಾಗಿತ್ತು. ಇನ್ನು ಇದೇ ಮೊದಲಲ್ಲ, ಪ್ರತಿ ಗ್ರಾಮ ಸಭೆಯಲ್ಲೂ ಅಧ್ಯಕ್ಷೆ ಮೇರಿ ತುಟಿಕ್ ಪಿಟಕ್ ಅನ್ನೋದಿಲ್ಲ ಅನ್ನೋದು ಇಡೀ ಹೇರಂಗಡಿ ಗ್ರಾಮ ಪಂಚಾಯತ್ ಸದಸ್ಯರ ಅಳಲಾಗಿದೆ. ಇನ್ನು ಈ ಗ್ರಾಮ ಸಭೆಯಲ್ಲಿ ಹೇರಂಗಡಿ ಗ್ರಾಮ ಪಂಚಾಯತ್ ಪಿಡಿಒ, ಸದಸ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಹಾಗೂ ಇತರರು ಉಪಸ್ಥಿತರಿದ್ದರು. ವೀರೇಶ್ ಜೊತೆಗೆ ರಾಮಕೃಷ್ಣ, Nudisiri news, Honnavar.